Hello guys, welcome back to way of life YouTube channel. Guys, ನಂದು ನ್ಯೂ ಚಾನಲ್, ತರ್ಟಿ ಸಬ್ಸ್ಕ್ರೈಬ್ ಇದ್ದಾರೆ. ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಮೊದಲನೇ ಪಾಯಿಂಟ್ಸ್ ಬಂದು, ನೀವು ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ನಿಮ್ಮ ಜೀವನ ಬದಲಾಗುತ್ತೆ, ನಿಮ್ಮ ಶಿಸ್ತು ಕೂಡ ತಾನಾಗೇ ತಾನು ಬದಲಾಗುತ್ತೆ. ಸೊ ಬೇಗ ಎದ್ದೇಳಿ ಗೈಸ್. ಸೆಕೆಂಡ್ ಪಾಯಿಂಟ್ಸ್ ಬಂದು ಸ್ಪಷ್ಟ ಗುರಿ. ಜೀವನದಲ್ಲಿ ನಿಮ್ಗೆ ಏನಾದರೂ ಗುರಿ ಇಲ್ಲ ಅಂತಂದರೆ, ಗುರಿ ಇಲ್ಲದ ಜೀವನ ದಿಕ್ಕಿಲ್ಲದ ಹಡಗಿನಂತೆ ಆಗುತ್ತೆ. ಸೊ ಜೀವನದಲ್ಲಿ ಏನಾದರೂ ಗುರಿ ಇಟ್ಕೊಂಡು ಅದ್ರ ಕಡೆ ಜಾಸ್ತಿ ಫೋಕಸ್ ಮಾಡ್ತಾ ಹೋಗಿ ಗೈಸ್. ಪಾಯಿಂಟ್ಸ್ ನಂಬರ್ ತ್ರೀ, ಪ್ರತಿನಿತ್ಯ ಹೊಸ ನ್ಯೂ ಸ್ಕಿಲ್ ಕಲಿಯಿರಿ. ಹೌದು, ನೀವು ಇವತ್ತು ಒನ್ ಪರ್ಸೆಂಟ್ ಕಲಿತ್ರೆ ವರ್ಷಕ್ಕೆ ತುಂಬ ದುಪ್ಪಟ್ಟಾಗಿ ಬದಲಾವಣೆ ಆಗುತ್ತೆ. ಒಂದು ಮಾತಿದೆ, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಟ್ಟೆ ಕೊಡುತ್ತದೆ ಅಂತ. ಸೊ ನ್ಯೂ ಸ್ಕಿಲ್ ಕಲಿಯೋದ್ರ ಕಡೆ ಹೆಚ್ಚು ಗಮನ ಕೊಡಿ ಗೈಸ್. ಪಾಯಿಂಟ್ಸ್ ನಂಬರ್ ಫೋರ್, ಒಳ್ಳೆಯ ಬಟ್ಟೆ ಧರಿಸಿ. ಹೌದು, ನಿಮ್ಮನ್ನು ನೀವು ಹೇಗೆ ಟ್ರೀಟ್ ಮಾಡ್ತೀರೋ ಜಗತ್ತು ನಿಮ್ಮನ್ನು ಹಾಗೆ ನೋಡುತ್ತೆ. ಒಳ್ಳೆಯ ಬಟ್ಟೆ ಅಂದರೆ ಸೂಟು ಬೂಟು ಹಾಕೊಳ್ಳೇಬೇಕು ಅಂತಿಲ್ಲ, ನಿಮ್ಮ ಹತ್ರ ಇರುವುದನ್ನೇ ವಾಶ್ ಮಾಡಿ ಐರನ್ ಮಾಡಿ ಹಾಕೊಳ್ಳಿ ಅಂತ. ಪಾಯಿಂಟ್ಸ್ ನಂಬರ್ ಫೈವ್, ಸಮಯವನ್ನು ಗೌರವಿಸಿ. ಹೌದು, ನೀವು ಸಮಯವನ್ನು ಇಂದು ಹೇಗೆ ಕಳೆಯುತ್ತೀರೋ ಮುಂದೊಂದು ದಿನ ಅದೇ ರೀತಿ ಸಮಯ ನಿಮ್ಮನ್ನು ಜನರಿಗೆ ತೋರಿಸುತ್ತದೆ. ಪಾಯಿಂಟ್ಸ್ ನಂಬರ್ ಸಿಕ್ಸ್, ನಕಾರಾತ್ಮಕ ಜನರಿಂದ ದೂರ ಇರಿ. ಹೌದು, ನಿಮ್ಮ ವ್ಯಕ್ತಿತ್ವವನ್ನು ಜನರು ಅಳೆಯುವುದು ನಿಮ್ಮ ಸ್ನೇಹಿತರಿಂದ, ನಿಮ್ಮ ಅಕ್ಕಪಕ್ಕದವರಿಂದ. ಸೊ ನೀವು ಎಂಥವರ ಜೊತೆ ಸ್ನೇಹ ಮಾಡುತ್ತೀರಾ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಕಾರಾತ್ಮಕ ಜನರಿಂದ ಆದಷ್ಟು ದೂರ ಇರಿ ಗೈಸ್. ನಾನು ಕೊನೆಯಲ್ಲಿ ಹೇಳೋದಿಷ್ಟೇ, ನಿಮ್ಮ ಜೀವನನ ನೀವು ಎಷ್ಟು ಶಿಸ್ತಿನಿಂದ ಪಾಲಿಸುತ್ತೀರೋ ನಾಳೆ ಅದೇ ಜೀವನ ನಿನ್ನನ್ನು ಉನ್ನತವಾದ ರೀತಿಯಲ್ಲಿ ಗೌರವಿಸುತ್ತೆ.